ಹಲೋ.
ಹ್ಮ್.
ಏನೋ?
ನನ್ ಗುಂಜು.
ಐತೆ ನೋಡು.
ಐತೆ ಐತೆ, ಮಡಗಿದ್ದೀನಿ.
ಹ್ಮ್.
ಹಾ, ನಿಂಗಿಲ್ವಾ?
ನಮ್ದಿಲ್ಲ, ನಮ್ಗೆ ಅವೆಲ್ಲ ಬರಲ್ಲ.
ಅಮ್ಮನ್ ಫೋನ್ ಬರಲ್ಲ.
ಹ್ಮ್.
ನಮ್ಮನಕೆಯ
ಏನಕ್ಕೆ ಗುಂಜು ಅಂದ್ರೆ ಗೊತ್ತಿಲ್ಲ, ಅದಕ್ಕೆ ಅದೆಲ್ಲ ಬರಲ್ಲ ಅಂದಿದ್ದು.
ಶಾಟ.
ಚಾಟನಾ? ಅದೇ ಬರಲ್ಲ.
ಬರಲ್ಲ ಬಿಡ ಹಂಗಾರೆ.
ಹ್ಮ್.
ಥೂ, ನಮ್ಮನೆ ಅದು ಆ ಕೆರ್ಗಿರ್ದಲ್ಲಿ ಹಾಕ್ಬೇಕು ಅನ್ನೋರ್ಗೆ.
ನಾ ಇನ್ನು ಚಿಕ್ಕ ಹುಡುಗಿ. ನಾನ್ ಚಿಕ್ಕ ಹುಡುಗಿ ಇನ್ನು. ಪಾಪ ಮಗು ಹೊಟ್ಟೆ ಹಸ್ಕೊಂಡು ಸುಳ್ಳು ಮುಂಡೆ ಇನ್ನೂ ಹೋಗ್ಬೇಡ ಅಂತಾಳೆ.
ನಿಮ್ಮ ಅಮ್ಮನ್ನ ಹಾಕಿ ಎಷ್ಟೊತ್ತಿಂದ ಫೋನ್ ಹಾಕ್ತಾರ, ನಿನ್ನ ಅಮ್ಮನ್ ಕಟ್ ಮಾಡ್ಮೇಲೆ ರಿಟರ್ನ್ ಮಾಡ್ಬೇಕು ಅಂತ ಪರಿಜ್ಞಾನ ಇಲ್ವಾ ನಿಮ್ಮ ಅಮ್ಮ?
ನಾನ್ ಶಾಟ ಕೂಡ ಮಾಡಲ್ಲ, ನಮ್ಮನ್ನ ಇಷ್ಟಿಗಾಗ ಒಬ್ಬಿರೋರ್ಗೆ.
ನನ್ ಗುಂಜು ಕೂಡ ಮಾಡ್ತೀಯ ಅಂತ ಗೊತ್ತಿತ್ತು ಚಾಟ.
ಮಾಡ್ತಿತ್ತು ಗೊತ್ತಿತ್ತು ಅಂತಂದ್ರೆ ಅದು ಕಾರಣ ಇರ್ತಾ ಇತ್ತು, ಮಾಡ್ತಾ ಇದ್ದೆ ಅಷ್ಟೇ.
ಹ್ಮ್.
ಯಾಕೆ ಫೋನ್ ಮಾಡ್ತಾ ಇದೀಯ, ಫೋನ್ ಮೇಲೆ ಫೋನ್ ಕೀತಾ ಇದೀಯಾ ಅಂತ ಅನ್ಕೊಂಡು.
ನಿಮ್ಮ ಅಮ್ಮ ಏನ್ ಕಾರಣ?
ಅದೇ ಏನು ಫೋನ್ ಮೇಲೆ ಫೋನ್ ಕೇಳ್ತಾ ಇದೆಯಲ್ಲ ಯಾಕೆ ಅಂತ ಕೇಳೋದಕ್ಕೆ ಮಾಡ್ತಾ ಇರ್ತಾ ಇದ್ದೆ ನಾನು.
ನಿಮ್ಮ ಅಮ್ಮನ ಕೇಯ.
ಕೆಯ್ಯ ಹಾಕೊಂಡ್ ನೀನ್ ಕೆಯ್ಯ.
ನನ್ನ ಕೇತರ ಆಗಲ್ಲ ಬಿಡು, ಕಷ್ಟ ಇದೆ.
ಅಮ್ಮನ್ ಸೆಕೆ ಸೋರೋಯ್ತೈತೆ
ಎಲ್ಲಿಂದನೋ
ಎಲ್ಲೆಲ್ಲಿಂದಾನೋ.
ಎಲ್ಲೆಲ್ಲಿಂದನೋ ಸೋರ್ಬಿಡ್ತದೆ ಹುಡುಗಿ.
ಏನ್ ಫೋನ್ ಮಾಡಿದ್ದು?
ನಿಮ್ಮ ಅಮ್ಮನ್ ಫೋನ್ ಹಾಕಬೇಕು ಅಂತ ಅವ್ರ ಅಮ್ಮನ್ ದುರಂಕಾರದ ಮಾತುಗಳ ಅಲ್ಲೇ.
ಏನ್ ಫೋನ್ ಮಾಡಿದ್ದು ಅಂತ ಕೇಳ್ದೆ, ನೀನ್ ತಾನೇ ಹೇಳಿದ್ ಮಾಡಲ್ಲ ಅಂತ, ಅದಕ್ಕೆ ಫೋನ್ ಮಾಡಲ್ಲಲ್ಲ ಯಾಕೆ ಮಾಡ್ದೆ?
ನಿಮ್ಮ ಅಮ್ಮ ಕೇಳಿದ್ಕೆ ನಾನು ಶಾಟ ಹೇಳಿಲ್ವಲ್ಲ, ಅದಕ್ಕೆ ಕಟ್ ಮಾಡು ಅಂದಲ್ಲ, ಕಟ್ ಮಾಡಿದೆ.
ಹ್ಞೂ, ಎಲ್ಲ ಹೇಳ್ಕೊಂಡ್ ಕೂತ್ಕೊಂಡಿರ್ಬೇಕು ಹೇಳು, ಏನ್ ರೂಲ್ಸ್ ಐತಾ?
ನಿಮ್ಮ ಅವ್ನ್ ಕೇಳಿದೆ ತಾನೇ ಕೂಲಾಗಿ, ಹೇಳಲಿಲ್ಲ.
ನಮ್ಮ ತಾಯಿ ಕಟ್ಟಿದ್ ಗಡ್ಡನ.
ಅದೊಂದು ಮಾಡ್ಬೇಕಾಗಿ ಇವಾಗ ನೋಡು, ಅದು ನಮ್ಮ ಅಮ್ಮನ ಅದೊಂದು ಬ್ಯಾಲೆನ್ಸ್ ಇದೆ.
ಹೌದು ಬಿಡು. ಇಲ್ಲ ಏನೆಲ್ಲ ಮುಗಿಸ್ಬಿಟ್ಟವ್ನು ನನಗೆ ಯಾವನ್ಗಾದ್ರೂ ಹೇಳಿದ್ರು ನಂಬೋ ಥರ ಮಾತಾಡ್ತಾನೆ ಶಾಟ.
ಏನ?
ಯಾವನ್ಗಾದ್ರೂ ಹೇಳ್ಕೊಂಬಿಟ್ಟಿಯ ನಮ್ಮ ಥರ ಮಾತಾಡ್ತಾ ಇದೀಯ ಅಲ್ಲಿ, ತಾಳಿ ಒಂದೇ ಒಂದು ಬಾಕಿ ಐತೆ ಅಂತಂತ ಇದೆಯಲ್ಲ,
ನನ್ ಶಾಟ.
ಎಲ್ಲ ಮುಗಿಸ್ಬಿಟ್ಟವನೆ ಅಂತ ಅನ್ಕೋಬೇಕು ಎಲ್ಲರೂ.
ಅಯ್ಯೋ, ಹಂಗೆಲ್ಲ ಅಂತ ಸೂಳೆ ಮಕ್ಳು ಯಾರಿಲ್ಲ ಬಿಡು ಹಂಗ್ ಅನ್ಕೊಳ್ಳೋರು.
ಹ್ಮ್.
ನಿಮ್ಮ ಅಮ್ಮನ ಕೇಯ ಆ ಇಷ್ಟಂತ ರೀ, ಎಲ್ಲೂ ಹೋಗಲ್ಲ, ಜಾತ್ರೆಗೆ ಬರ್ಲೇಬೇಕು. ಕಟ್ ಹಾಕ್ತೀನಿ ಅವಾಗ.
ಏನು ಮಾಡ್ಕೊಳಲ್ಲ ನನ್ ಗುಂಜು ಮಲ.
ನನ್ ಶಾಟ ನೋಡೋಣ.
ಏನು ಮಾಡಲ್ಲ, ಸಿಕ್ಕದೆ ತನ್ನ ಕೈಗೆ.
ಏನ?
ಸಿಕ್ಕಿದ್ರ ತಾನೆ ಕೈಗೆ.
ಏ ಚಾಟ, ನಮ್ಮ ಸಿಗಿಸ್ಕೊಳ್ಳೋದೇ ದೊಡ್ಡ ವಿಚಾರ.
ಏನ್ ಮಾಡ್ಬಿಡ್ತೀಯ? ನನ್ ಗಂಡನೇ ಮಾಡ್ಲಲ್ಲ, ನೀನೇನ್ ಮಾಡ್ತೀಯ ನಿನ್ನ?
ನಿಮ್ಮ ಅಮ್ಮನ್ ಬಂದು ಅಲ್ಲಿಂದ ಕಾರಲ್ಲಿ ಎಸ್ಕೊಂಡ್ ಬಂದ್ಬಿಡ್ತೀನಿ ಚಾಟ.
ಏನಕ್ಕೋ?
ನಿಮ್ಮ ಅಮ್ಮನ್ ಫೋನ್ ಮಾಡಿದ್ರೆ ಹಂಗೆ ಅನ್ಕೊಂಡಿದ್ದೆ, ತಾಯಿನಕ್ಕೆ ಫೋನ್ ಮಾಡಿಲ್ಲ, ಎಲ್ಲೂ ಹೋಗಲ್ಲ, ಜಾತ್ರೆಗೆ ಬರ್ತಾಳೆ.
ಏನಕ್ಕೋ? ಲೇ ಇಕ್ಕಲಿ ಕೊಡಿ.
ಯಾಕೆ?
ಹೌದಾ, ನನ್ ಚಾಟ ಒಂದ್ ಐತೆ, ಇಂದಳ್ರಿ ನಿಮ್ ದುಡ್ಡು ಅಂದ್ಬಿಟ್ಟು ಹಾಕ್ಬಿಟ್ಟೆ ವಾಪಸ್.
ಅಲ್ಲ,
ಹಾಕ್ಬಿಟ್ಟೆ. ಹೇಯ್ಯ ನನ್ಗೇನು ಹೋಗಲೇ, ಮನೇಲಿ ಅನ್ನ ಐತೆ, ನನ್ಗೇನಿಲ್ಲ, ಮಗು ತಿನ್ನುತ್ತೇನೋ ಅಂತ ಅನ್ಕೊಂಡ್ ನಾನ್ ಇದ್ ಮಾಡಿದ್ರೆ ಏಯ್ ಬರೀ.
ಇನ್ನೊಂದ್ ಏನ್ ಮಾಡ್ತೀವಿ ಗೊತ್ತೇನಲ್ಲಿ?
ಅಯ್ಯೋ ಕೂತ್ಕೊ ತಿನ್ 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 ತಲೆ ಕೆಟ್ಟೋಗ್ಬಿಟ್ಟೈತೆ ಮನೇಲಿ. ಟೊಮೆಟೊ ರೈಸ್ ಮಾಡಿ ಮಾಡಿ ಹೋಟ್ಲ್ದಾದ್ರೂ ತಿನ್ನೋಣ, 50 ರೂಪಾಯಿನೇ ಅಲ್ವಾ ದಡಿ, 50 ರೂಪಾಯಿ ಹಾಕೊಂಡ್ರೆ 100 ರೂಪಾಯಿ ಹಾಕೋರೆ.
ಹೋಟ್ಲದ ಏನ್ ಚಾಟ ತಿಂತೀಯ ನಿಮ್ಮ ಅಮ್ಮ?
ಅಯ್ಯೋ ಬಿಡು ಹೋಗ್ಲಿ, ಮೊಸರು ಐತೆ, ಒಗ್ಗರಣೆಗೆ ಹಾಕೊಂಡು ಅನ್ನ ಮಾಡ್ಕೊಂಡು ಹೋದತ್ತ ನನ್ ಚಾಟ.
ಓಳ ಅಮ್ಮನ್ ಏನ್ ತಿಗಾಕೊಬ್ಬ ನಮ್ಮನ್ ತಿಗ್ದಲಷ್ಟು ಬಾಡಿಲ್ಲ ಅಂದ್ರು ಒಂದ್ ತಾಯಿನಾಕೆಯ.
ಇರ್ಬೇಕು ಕಣಪ್ಪ, ಇರ್ಬೇಕು, ನಮ್ಮೂರ ಇರ್ಲೇಬೇಕು. ದೀಪು ಮನೆಗೆ ಹೋಗಿ ಮಾಡ್ತೀನಿ, ಇದು ಗಾಡಿ ಓಡಿಸ್ಬೇಕು, ಬರೇ.
ಗಾಡಿ ತಗೊಂಡೋಗಿದ್ಯಾ?
ಹ್ಞೂ ಇಲ್ವಾ, ಬರೇ.
ಅಯ್ಯೋ ನಿನ್ನ ಅಮ್ಮನ್ ಜೊತೆನಕ್ಕೆಯ ಹೇಳಲಿಲ್ಲ ನನಗೆ.
ಬಾರೇ. ನಾನು ಇಲ್ಲಿ ಊಟ ತಗೊಂಬಿಟ್ರೆ ಹೋಗಲ್ವಾ 70 ರೂಪಾಯಿಗೆ? ಬಾ, 70 ರೂಪಾಯಿ ಅಲ್ಲ, 110 ರೂಪಾಯಿ ನಮ್ಮನ್ನ ಊಟ ಗೊತ್ತಾ?
ಅವ್ರು ಗೊತ್ತಿರೋದೇ ಬೆಂಗಳೂರಲ್ಲಿ ತಿಕ್ಕ ಮುಚ್ಕೊಂಡ್ ಮನೆಗೆ ಹೋಗ್ಬಿಟ್ಟು ಪುಷ್ಪ ಮಾಡು, ಹೇಳ್ಕೊಂಡ್ ಕೊಡ್ತೀನಿ ಗುಂಜು.
ಹೋಗ್ಲಿ ಬಿಡು. ಗಾಡಿ ಯಾರು ಎತ್ಕೊಂಡು ಹೋಗ್ಬಿಟ್ಟವ್ರ ಮನೆ? ಯಾರು ಎತ್ಕೊಂಡು ಹೋಗ್ಬಿಟ್ಟವ್ರು?
ಹ್ಮ್.
ಗಾಡಿ ಕೇಳ್ತಾಳೆ ನೋಡಿ, ಇವಳು ಕೇಳ್ತಾಳೆ, ಅವನು ಕೇಳ್ತಾನೆ, ಅವಳು ಕೇಳ್ತಾಳೆ.
ಇನ್ನೇನ್ ಈ ಬಿಸಿಲಲ್ಲಿ ನಡೆಯಕ್ಕಾಗಲ್ಲ ಅಂತ ಅವಕ್ಕೂ ಗೊತ್ತು.
ಸರಿ, ಮನೆಗೆ ಹೋದ್ಮೇಲೆ ಮಾಡ್ತೀನಿ.
ಹ್ಮ್.